ಬಾರ ನನ್ನ ಸುಳ್ಳು.
ಕೊಲ್ಲದ ಹೆಣ್ಣಿಗೆ ಒತ್ತಾಯಿಸಿ ಈ ನಡು ರಸ್ತೆಯಲ್ಲಿ ಎಳೆದಾಡ್ತೀರಲ್ಲ, ನೀನ್ ಯಾವನಲ ಕಚ್ಚರ್ಕ ಸೂಳಿ ಮಗನೇ?
ನನ್ನ ಕೆಲಸ ಕಟ್ಟಿ ಅದಲ್ಲ, ನೀ ಯಾವಲೇ ಬೇಬರ್ಸ್ ನನ್ನ ಮಗನೇ?
ನಿಮ್ಮಂತವರ ಸಮಾಧಿ ಕಟ್ಟಲಕ್ಕ ಬಂದಿರುವ ಈ ನಾಡಿನ ಗಂಡು
ನಿಮ್ಮಂತ ಗಂಡನಿಗೆ ಪೊಂಡನಾಗಿ ಮೆರೆಯುತ್ತಿರುವ ಹುಟ್ಟಿ ಬಂದಿರುವ ಮೇಂಡ.
ಆ ಮಿಂಡರಗಳಿಗೆ ಗಂಡು ಹುಲಿ ನಾಡಾಗಿ ಎಂತ ಹೆಣ್ಣು ಮಕ್ಕಳ ರಕ್ಷಣೆ ಮಾಡಲಕ್ಕ ಬಂದಿರುವ ಕೃಷ್ಣ ನಾನು.
ದ್ರೌಪದಿ ವಸ್ತ್ರಾಪಡಿಯನ್ನು ಪಡೆಯಲು ಬಂದ್ ಕೃಷ್ಣ ಬಂದಂತೆ ಕೃಷ್ಣ ನೀನು, ಆ ಕಲಿಯುಗದ ಕೃಷ್ಣ. ಈ ಕಾವೇರಿ ವಸ್ತ್ರ ಪಡೆಯಲು ಬಂದ ಶ್ರೀಕೃಷ್ಣ.
ಆ ಕೃಷ್ಣ ಅವನ ಚಕ್ರದಿಂದ ದುಷ್ಟರನ್ನು ಸಂಹರಿಸಿದ. ಆದ್ರೆ ನಿಮ್ಮಂತವರ ಚಂಡನ್ನು ರುಂಡಾಡಿ ನಿಮ್ಮ ಬಿಸಿ ರಕ್ತ ಕುಡಿಲಕ್ಕೆ ಬಂದಿದ್ದೇನೆ. ಯಾತರ
ಈ ಊರಲ್ಲಿ ನನಗೆ ಯಾತ್ರ ಕೊಟ್ಟುಕೊಂಡು ಅಂದರೆ ನೀನು, ನಿನಗೆ ಸಾವು ಸಮೀಪ ಬಂದಂತೆ ಕಾಣಿಸುತ್ತದೆ. ಅದಕ್ಕಾಗಿ ಇಂಥ ಮಾತನಾಡುತ್ತಿರುವೆ. ಸೋಮನ ಹೊರಟು ಹೋಗಲಿಲ್ಲ, ಇಲ್ಲವಾದರೆ
ಇಲ್ಲವಾದರೆ ಏನು ಮಾಡ್ತೀಯ? ನಿಮ್ಮಂತವರ ಗೊಡ್ಡ ಬೆದರಿಕೆಗೆ ಹೆದರವನಲ್ಲ ಈ ಮಂಜುನಾಥ. ತಿಳಿತೇನು?
ಆ ಧರ್ಮಸ್ಥಳ ಮಂಜುನಾಥ ಅಲ್ಲಿ ಕುಳಿತಿರುವಾಗ ನೀ ಯಾವ ಮಂಜುನಾಥಲೇ?
ಆ ಧರ್ಮವಂತ ಮಂಜುನಾಥ ಅಲ್ಲಿ ಕುಳಿತರ ಏನಾಯ್ತು? ಇವನು ನಿಮ್ಮಂತರ ರುಂಡಗಳನ್ನ ಚಂಡಾಡಿ ಅದೇ ರಕ್ತದ ಹೋಕಳಿ ಹರಸಿ ನಿಮ್ಮನ್ನು ನರಕಕ್ಕೆ ಎಳೆದೊಯ್ಯಲು ಬಂದಿರುವ ನಿಮ್ಮ ಪಾಲಿನ ಯಮಧರ್ಮ.
ಇದೊಂದು ಸಮಯ ಹೋಗಲಿ, ಆಮೇಲೆ ಗೊತ್ತಾಗುತ್ತದೆ ಯಮಧರ್ಮ ಅಥವಾ ನಾನು ಅಥವಾ ನೀನು ಅನ್ನೋದ. ನಿನ್ನನ್ನು ಈ ಸತ್ಯ ಜೀತನ ಗುಂಡಿಗೆ ಬಲಿ ಮಾಡಿ ಆಮೇಲೆ ಅವಳ ಅಂಗಂಗ ಸುಖವನ್ನು ಹೀರದಿದ್ದರೆ ನನ್ನ ಹೆಸರು ಸತ್ಯ ಜೀತನೇ ಅಲ್ಲ.
ಬರ್ತೀನಿ ಮಗನ.
ಹೋಗಲೇ ನಾ ಮರ್ದ ಹೋಗು. ನಿಮ್ಮಂತವ್ರ ನಾಶಕಂದರೆ ನನ್ನ ತಾಯಿ ನನಗ ಜನ್ಮ ನೀಡಿದಳು.
ದೊಡ್ಡಪ್ಪ, ದೇವರಾಗಿ ಬಂದು ಆ ರಾಕ್ಷಸನಿಂದ ನನ್ನ ಶಿಲ್ಪನ್ನ ಕಾಪಾಡಿದ್ದು. ನೀನು ಯಾರಪ್ಪ?
ನನ್ನ ಹೆಸರು ಮಂಜುನಾಥ್ ಅಂತ. ಎಲ್ಲರೂ ನನ್ನ ಮಂಜು ಮಂಜು ಎಂದು ಕರೆಯೋರು. ಯಾಕಮ್ಮ ಕಣ್ಣಲ್ಲಿ ನೀರು?
ನನಗೂ ಮಂಜುನಾಥ ಎಂಬವನು ಮೈದುನನಿದ್ದಾನೆ. ಅವನ ಮನೆ ಬಿಟ್ಟು ಹೋಗಿ ಇವತ್ತಿಗೆ ಎಷ್ಟು ದಿನಗಳಾದ ಹೋಗಿ ಅವನ ನೆನಪಾಯ್ತು ಅಷ್ಟೇ ಅಪ್ಪ.
ಅಂದಾಗೆ ನೀವು ಯಾರಮ್ಮ?
ನಾನು ಈ ಊರ ಬಡ ರೈತನ ಶಿವಪ್ಪನ ಹೆಂಡತಿ, ನಾನು ಕಾವೇರಿ ಅಂತ.
ಅಂದ್ರೆ ನೀನು ನನ್ನ ಅತ್ತಿಗೆನ? ನಾನೇ ಆ ಶಿವಣ್ಣನ ತಮ್ಮ ಮಂಜುನಾಥ್ ಅಂತ.
ಅಂದರೆ ನೀನೇ ನಮ್ಮ ಮಂಜುನಾಥ?
ಹೌದು, ನಾನೇ. ಅತ್ತಿಗೆ, ಅಣ್ಣನ ಮನಸ್ಸಿಗೆ ನೋವು ಕೊಟ್ಟು ಇಟ್ಟು ದಿವಸ ಮನೆ ಬಿಟ್ಟ ಮಂಜನಮ್ಮ ನಾನು.
ಹೋಗಲಿ ಬಿಡಪ್ಪ, ಯಾಕೆ ಅಳ್ತಾ ಇದ್ದೀಯಪ್ಪ? ಈಗ ನಿನ್ನನ್ನು ನಾನು ನೋಡಿದ್ದೇನೆ ಅಲ್ಲ, ನಿನ್ನನ್ನು ಇಲ್ಲಿ ಕಂಡ ತಕ್ಷಣ ಅವರು ಎಷ್ಟೊಂದು ಸಂತೋಷವನ್ನು ಪಡ್ತಾ ಇದ್ದಾರೆ. ಬಾ ಮಂಜುನಾಥ, ನನ್ನ ಜೊತೆ ಮನೆಗೆ ಹೋಗೋಣ.
ಹಾ ಅತ್ತಿಗೆ, ನಿನ್ನನ್ನು ಕೆಣಕಲು ಬಂದು ಆ ಪಿಸಾಸಿ ಯಾರಮ್ಮ?
ಅವನು ಈ ಊರ ಶ್ರೀಮಂತನ ಸತ್ಯರಾಜ ಅಂತ.
ಸತ್ಯಜಿತ, ನಾನು ಇದರ ಹತ್ತ ನೋಡಿ ನನ್ನ ಅತ್ತಿಗೆಯನ್ನು ಕೆಣಕಲು ಬಂದಿಯಲ್ಲ ಮಗಳೇ, ನಿನ್ನ ಮೈಯನ್ನು ಸೀಳಿ ಬಿಡ್ತೇನೆ. ಯಾತರ ಮಗಳೇ. ಅತ್ತಿಗೆ, ನಾನು ಇಲ್ಲಿ ಭೇಟಿಯಾದ ವಿಷಯವನ್ನು ಅಣ್ಣನಿಗೆ ಹೇಳಬೇಡ. ನನ್ನ ಗುರಿ ಸಾಧಿಸಿದ ನಂತರ ನಾನೇ ಮನೆಗೆ ಬರುತ್ತೇನೆ.
ಆಯ್ತಪ್ಪ ಮೈದುನ, ನಿನ್ನ ಗುರಿಯನ್ನು ನೀನು ಸಾಧಿಸ ನಂತರ ನೀನು ಬೇಗನೆ ಮನೆಗೆ ಬರಬೇಕಪ್ಪ ಮೈದುನ. ಈ ವಿಷಯವನ್ನು ನಾನು ನಿಮ್ಮ ಅಣ್ಣನವರಿಗೆ ತಿಳಿಸುವುದಿಲ್ಲ. ಆಯ್ತಾ, ಹಾಗಾದ್ರೆ ನಾನಿನ್ನು ಬರುತ್ತೇನಪ್ಪ.
ಹೋಗಿ ಬಾ ಅಮ್ಮ, ಹೋಗಿ ಬಾ.
ಹೋಗಿ ಬನ್ನಿ ಅತ್ತಿಗೆ, ಹೋಗಿ ಬನ್ನಿ. ಲೇ ಸತ್ಯಜಿತ, ಹಿಂದೆ ನಮಗ ಮಾಡಿದ ಅನ್ಯಾಯ ಸಾಲದೆ ಮತ್ತೆ ನನ್ನ ಮಣಿತಾಣದ ವ್ಯವಹಾರಕ್ಕೆ ಕೈ ಹಾಕಿ ನನ್ನ ಅತ್ತಿಗೆಯನ್ನು ಕೆಣಕಲ ಬಂದಿಯಲ್ಲಲೇ ಮಗನೇ. ಈ ನಿನ್ನ ದರ್ಬಾರದ ಸಿರಿಮಂತಿಗೆ ಪರಾಕ್ರಮವನ್ನು ಬಡಕ್ ಸಮೇತವಾಗಿ ಕಿತ್ತು ಹಾಕಿ ನನ್ನ ಅಣ್ಣನಿಗೆ ಆದ ಗತಿ ನಿನಗೂ ತರದಿದ್ದರೆ ನಾನು ಈ ಮಣ್ಣಿನ ಮಗ ಮಂಜುನಾಥನೇ ಅಲ್ಲ. ಬರ್ತೇನೆ ಮಗನೇ, ಬಂದೇ ಬರ್ತೇನೆ.
ಚಾಮುಂಡಿ ತಾಯಿಯ ಇನ್ನೊಂದು ಜನ್ಮದಲ್ಲಿ ಹುಟ್ಟೋದು ಇಲ್ಲವೇ, ಬಿಟ್ಟೋದು ಎಂದು ನಿನ್ನವೇ. ಸಿಂಹ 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 ಸಿಂಹ. ಚಾಮುಂಡಿ ತಾಯಿಯ ನಡೆದು ನಿಮ್ಮನೆ, ಇನ್ನೊಂದು ಜನ್ಮದಲ್ಲಿ ಹುಟ್ಟೋದು ಇಲ್ಲವೇ.